1200 ವರ್ಷಗಳ ಇತಿಹಾಸವುಳ್ಳಂತ ಶ್ರೀ ಯೋಗ ನರಸಿಂಹ ಸ್ವಾಮಿ ಬೆಟ್ಟಕ್ಕೆ ಕರ್ಕೊಂಡು ಹೋಗ್ತಾ ಇದೀವಿ. ಸೊ ಈ ಒಂದು ಬೆಟ್ಟಕ್ಕೆ ಹೋಗೋಕ್ಕಿಂತ ಮುಂಚೆ ಈ ಒಂದು ಬೆಟ್ಟವನ್ನ ನಾವು ಯಾವ ರೀತಿ ತಲುಪೋದು ಅನ್ನೋದನ್ನ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ನೀವು ಬೆಂಗಳೂರಿಂದ ಬರೋದಾದ್ರೆ ಚನ್ನಪಟ್ಟಣದ ನಂತರ ಮುದಿಗೆರೆ ಗೇಟ್ ಎಂಬ ಒಂದು ಗ್ರಾಮ ಸಿಗುತ್ತೆ. ಸೊ ಅಲ್ಲಿ ನೀವು ಎಡಕ್ಕೆ ತೆಗೆದುಕೊಂಡು, ಅಂದ್ರೆ ಸರ್ವಿಸ್ ರೋಡ್ ಅಲ್ಲಿ ಎಡಕ್ಕೆ ತೆಗೆದುಕೊಂಡು ಈ ಒಂದು ಬೆಟ್ಟವನ್ನ ನೀವು ತಲುಪೋದು. ಹಾಗೆ ನೀವು ಮೈಸೂರಿಂದ ಬರೋದಾದ್ರೆ ಮದ್ದೂರಿನ ನಂತರ ಸೇಮ್ ಮುದಿಗೆರೆ ಗೇಟ್ ಬಳಿ ನೀವು ಬಲಕ್ಕೆ ತೆಗೆದುಕೊಂಡು ಈ ಒಂದು ಬೆಟ್ಟವನ್ನ ತಲುಪೋದು. ಸೊ ಈ ಒಂದು ಬೆಟ್ಟದಲ್ಲಿ ಮೂರು ದೇವಸ್ಥಾನಗಳಿದೆ. ಒಂದು ಶ್ರೀ ನರಸಿಂಹಸ್ವಾಮಿ ಹಾಗೂ ಆಂಜನೇಯ ಸ್ವಾಮಿ, ಮತ್ತೊಂದು ಬೇಟರಾಯ ಸ್ವಾಮಿ ಅಂತ ಒಂದು ಮೂರು ದೇವಸ್ಥಾನಗಳಿದೆ. ಹಾಗೆ ವೀಕ್ಷಕರೇ, ಈ ಒಂದು ಬೆಟ್ಟವನ್ನು ತಲುಪಬೇಕಾದ್ರೆ ನಿಮ್ಗೆ ಯಾವುದೇ ರೀತಿಯ ಸಾರಿಗೆ ವ್ಯವಸ್ಥೆ ಇರೋದಿಲ್ಲ. ನೀವು ಬಿಳಿಕೆರೆವರೆಗೂ ಚನ್ನಪಟ್ಟಣ ಗ್ರಾಮಾಂತರ ಸಾರಿಗೆಯನ್ನ ಬಳಸ್ಕೊಂಡು ಅಂದ್ರೆ ಬಿಳಿಕೆರೆವರೆಗೂ ಬರ್ಬೇಕಾಗತ್ತೆ. ಸೊ ಅಲ್ಲಿಂದ ನೀವು ನಡೆದುಕೊಂಡು ಈ ಒಂದು ಬೆಟ್ಟವನ್ನ ಹತ್ತಬೇಕಾಗತ್ತೆ. Don't worry ವೀಕ್ಷಕರೇ, ನೀವು ಬೆಟ್ಟವನ್ನ ನಡೆದುಕೊಂಡು ಹತ್ತಿದ್ರು ಕೂಡ ಈ ಒಂದು ಪ್ರಕೃತಿಯನ್ನ ನೋಡಿ ನೀವು ಖಂಡಿತ ನಿಮ್ಮ ನೋವನ್ನ ಮರ್ತಿರ್ತೀರ. ಹಾಗೆ ವೀಕ್ಷಕರೇ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಬೆಟ್ಟವನ್ನ ಹತ್ತಿದ ನಂತರ ಅಂದ್ರೆ ನಿಮ್ಗೆ ಏನು ಪಾರ್ಕಿಂಗ್ ಲಾಟ್ ಅಂತ ಏನಿದೆ, ಸೊ ಅಲ್ಲಿ ನೀವು ನೋಡ್ತಾ ಇರ್ಬೋದು, ಆ ಪಶ್ಚಿಮ ಮುಖವಾಗಿ ನಿಮ್ಗೆ ಮದ್ದೂರು ಮತ್ತೆ ಸುತ್ತಮುತ್ತಲಿನ ಗ್ರಾಮಗಳು ಕಾಣಿಸುತ್ತೆ. ಹಾಗೆ ಬೆಟ್ಟವನ್ನ ಪೂರ್ವ ದಿಕ್ಕಿನಿಂದ ನೋಡಿದ್ರೆ, ಅಂದ್ರೆ ದೇವಸ್ಥಾನವನ್ನ ಪೂರ್ವ ದಿಕ್ಕಿನಿಂದ ನೋಡಿದ್ರೆ ನಿಮ್ಗೆ ಚನ್ನಪಟ್ಟಣ ಹಾಗೂ ಸುತ್ತಮುತ್ತ ಇರುವಂತಹ ಗ್ರಾಮಗಳು ನಿಮ್ಗೆ ಕಾಣಿಸುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು ವೀಕ್ಷಕರೇ, ಪ್ರಕೃತಿ ಎಷ್ಟು ತುಂಬಾ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಬನ್ನಿ ವೀಕ್ಷಕರೇ, ನಾವೀಗ ಶ್ರೀ ನರಸಿಂಹ ಸ್ವಾಮಿಯವರ ಪಾದಗಳಿಗೆ ನಮಸ್ಕಾರ ಮಾಡುತ್ತಾ ನಾವು ಈ ಒಂದು ಬೆಟ್ಟವನ್ನ ಹತ್ತೋಣ. ಹಾಗೆ ವೀಕ್ಷಕರೇ, ಈ ಒಂದು ಬೆಟ್ಟದಲ್ಲಿ ಕಣ್ವ ಮಹರ್ಷಿಗಳು ಇದ್ರು ಅಂತ ಹೇಳ್ತಾರೆ. ಸೊ ಅದು ಇಲ್ಲಿನ ಇತಿಹಾಸ. ಹಾಗೆ ಅವರು ಇದ್ದಂತ ಗುಹೆಗಳು ಸಹ ಇದೆ ಅಂತ ಹೇಳಿದ್ರು. ಸೊ ನಾನು ಅದನ್ನ ಎಕ್ಸ್ಪ್ಲೋರ್ ಮಾಡಿಲ್ಲ, ಬಟ್ ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ಖಂಡಿತ ಅದನ್ನ ಎಕ್ಸ್ಪ್ಲೋರ್ ಮಾಡಿ ನಾನು ನಿಮ್ಗೆ ತೋರಿಸ್ತೀನಿ. ಹಾಗೆ ವೀಕ್ಷಕರೇ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾ ಹಿಂದೆ ಹೇಳ್ದಂತೆ ನೀವು ಪೂರ್ವ ಮುಖವಾಗಿ ನೋಡಿದ್ರೆ ನಿಮ್ಗೆ ಚನ್ನಪಟ್ಟಣ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳು ಕಾಣಿಸುತ್ತೆ. ನೋಡಿ ವೀಕ್ಷಕರೇ, ನಾವೀಗ ಬಂದಿರುವಂತಹ ಜಾಗ ಯಾವ್ದಪ್ಪ ಅಂತಂದ್ರೆ ಅದು ಶ್ರೀ ಯೋಗ ನರಸಿಂಹ ಸ್ವಾಮಿಯವರ ದೇವಸ್ಥಾನ. ಸೊ ಕಂಬದ ರೂಪದಲ್ಲಿ ಅಂದ್ರೆ ಕಣ್ವ ಮಹರ್ಷಿಗಳಿಗೆ ಶ್ರೀ ಉಗ್ರ ನರಸಿಂಹ ಸ್ವಾಮಿಯವರು ಯೋಗ ರೂಪದಲ್ಲಿ, ಯೋಗ ಮಾಡುವಂತ ರೂಪದಲ್ಲಿ ಕಂಬದಲ್ಲಿ ಅಲ್ಲಿ ಕಾಣಿಸ್ಕೊಳ್ತಾರೆ. ಸೊ ಹಾಗಾಗಿ ಈ ಒಂದು ಜಾಗವನ್ನ ಯೋಗ ನರಸಿಂಹಸ್ವಾಮಿ ಅಂದ್ರೆ ಕಂಬದ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ಅಂತ ಕೂಡ ಹೇಳ್ತಾರೆ. ಬನ್ನಿ ವೀಕ್ಷಕರೇ, ನಾನಿವಾಗ ನಿಮ್ಗೆ ಶ್ರೀ ನರಸಿಂಹಸ್ವಾಮಿಯವರ ದೇವರ ದರ್ಶನವನ್ನ ಮಾಡಿಸ್ತೀನಿ. ಇನ್ನು ವೀಕ್ಷಕರೇ, ಶ್ರೀ ನರಸಿಂಹಸ್ವಾಮಿಯವರ ದರ್ಶನ ಪಡೆಯೋದಕ್ಕಿಂತ ಮುಂಚೆ ಈ ಒಂದು ದೇವಸ್ಥಾನದಲ್ಲಿ ಸ್ವಾತಿ ನಕ್ಷತ್ರ ಅಂದ್ರೆ ಸ್ವಾಮಿಯವರು ಹುಟ್ಟಿದಂತ ಜನ್ಮ ನಕ್ಷತ್ರದಲ್ಲಿ ಪ್ರತಿ ತಿಂಗಳು ವಿಶೇಷವಾಗಿ ಪೂಜೆ ಮತ್ತು ಹೋಮ ಹವನಗಳನ್ನ ಮಾಡ್ತಾರೆ ವೀಕ್ಷಕರೇ. ಹಾಗೆ ನಿಮ್ಮ ಹೆಸರಿನಲ್ಲಿ ಕೂಡ ನೀವು ಹೋಮ ಹವನಗಳನ್ನ ಮಾಡಿಸ್ಬೋದು ವೀಕ್ಷಕರೇ. ಬನ್ನಿ ವೀಕ್ಷಕರೇ, ನಾನಿವಾಗ ನಿಮ್ಗೆ ಶ್ರೀ ಯೋಗ ನರಸಿಂಹಸ್ವಾಮಿಯವರ ದರ್ಶನವನ್ನ ಮಾಡಿಸ್ತೀನಿ.
ಶ್ರೀ ಯೋಗ ನರಸಿಂಹ ಸ್ವಾಮಿಯವರ ದರ್ಶನದಿಂದ ಎಲ್ಲರೂ ಕೂಡ ಪುನೀತರಾಗಿದ್ದೀರಿ ಅಂತ ನಾನು ಕೂಡ ತಿಳ್ಕೊಂಡಿದ್ದೀನಿ. ಹಾಗೆ ವೀಕ್ಷಕರೇ, ಈ ಒಂದು ದೇವಸ್ಥಾನಕ್ಕೆ ರಾಮಾನುಜಾಚಾರ್ಯರು ಕೂಡ ಬಂದಿದ್ರು ಅಂತ ಹೇಳ್ತಾರೆ. ಬನ್ನಿ ವೀಕ್ಷಕರೇ, ದೇವಸ್ಥಾನದ ಮತ್ತಷ್ಟು ಮಾಹಿತಿಗಳನ್ನ ಅರ್ಚಕರ ಬಳಿ ನಾವು ತಿಳಿಯೋಣ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಶ್ರೀ ಕಂಬದ ಯೋಗ ನರಸಿಂಹಸ್ವಾಮಿ ಪುಣ್ಯಕ್ಷೇತ್ರ, ಕುರಣಿಕೆರೆ, ಕರುಣಕೆರೆ. ಯೋಗ ನರಸಿಂಹಸ್ವಾಮಿ ದೇವಸ್ಥಾನ. ಶಿರಬಾಗಿ ನಮಿಸಿ ಕೈ ಮುಗಿದು ಒಳಗೆ ಬಾ, ಇದುವೇ ವೈಕುಂಠ. ಕ್ಕೆ ಬಂದಾಗ ಜನರು ಕುಳಿತುಕೊಂಡು ಆರಾಮವಾಗಿ ದೇವದರ್ಶನ ಮಾಡಲಿ ಎಂದು ಕುರ್ಚಿಗಳನ್ನು ಹಾಕಿದ್ದಾರೆ. ಇದು ಯಾಗಶಾಲಾ ಮಂಟಪ.
ದೇವಸ್ಥಾನದಲ್ಲಿ ನಿಂತುಕೊಂಡು ಊರಿನ ದರ್ಶನವನ್ನು, ಬೆಟ್ಟದ ಕೆಳಗಿರತಕ್ಕಂತಹ ಪ್ರದೇಶವನ್ನು ನೋಡಿದರೆ ಎಷ್ಟು ಆನಂದವಾಗುತ್ತದೆ ನೋಡಿ. ಬನ್ನಿ, ಯೋಗ ನರಸಿಂಹಸ್ವಾಮಿ ಸನ್ನಿಧಾನ. ಮೊದಲು ಗರುಡಗಂಬದ ನಮಸ್ಕಾರವನ್ನು ಮಾಡೋಣ. ಕಂಬದ ಯೋಗ ನರಸಿಂಹಸ್ವಾಮಿ. ಬನ್ನಿ, ದೇವಸ್ಥಾನದೊಳಗೆ ಹೋಗೋಣ ಬನ್ನಿ. ಯೋಗ ನರಸಿಂಹಸ್ವಾಮಿ ದೇವಸ್ಥಾನ.
ನಾರಾಯಣೇಂದ್ರನಾಮಧೇಯಸ್ಯ ಯಜಮಾನಸ್ಯ ಸಹಕುಟುಂಬಸ್ಯ ಯಜಮಾನಸ್ಯ ಗೋತ್ರೋದ್ಭವಸ್ಯ ಆತ್ರೇಯ ಗೋತ್ರೋದ್ಭವಸ್ಯ ಶ್ರೀನಿವಾಸನಾಮಧೇಯಸ್ಯ ಕುಸುಮಾನಾಮ್ಯಾಃ ಹಸ್ತಾನಕ್ಷತ್ರಕನ್ಯಾರಾಶೋದಸ್ಯ ಪಿತುಶ್ರೀನಾಮ್ಯಾಃ ಜ್ಯೇಷ್ಠಾನಕ್ಷತ್ರಪುಷ್ಕರಾಶೋದಸ್ಯ ಯಜಮಾನಸ್ಯ ಸಹಕುಟುಂಬಸ್ಯ ಕ್ಷೇಮಸ್ಯ ದೇವಜಯ ಅಭಯಾಯು ಆರೋಗ್ಯ ಯಜಮಾನಸ್ಯ ಗೋತ್ರೋದ್ಭವಸ್ಯ ಆತ್ರೇಯ ಗೋತ್ರೋದ್ಭವಸ್ಯ ನಾರಾಯಣೇಂದ್ರನಾಮಧೇಯಸ್ಯ ಸಹಕುಟುಂಬಸ್ಯ ಆತ್ರೇಯ ಗೋತ್ರೋದ್ಭವಸ್ಯ ಜನಾರ್ದನ ಶರ್ಮಣಾನಾಮಧೇಯಸ್ಯ ಶ್ರವಣನಕ್ಷತ್ರಮಕರಾಶೋದಸ್ಯ ಅನುಪಮಾನಾಮ್ಯ ರೋಹಿಣಿ ಮಧುಸೂದನಾಮಧೇಯಸ್ಯ ಮಕರನಕ್ಷತ್ರಸಿಂಹರಾಶೋದಸ್ಯ ಝಾನ್ಸಿ ನಾಮ್ಯ ನಕ್ಷತ್ರೆ ಮಹಾದೇವಾಯ ಸ್ತಂಭುಜಾನ್ಮ ಉಗ್ರಾಲೋಚನಾನ್ಮ ರೌದ್ರಾನ್ಮ ಸರ್ವಭೂತಾನ್ಮ ಶ್ರೀಮತೇನ್ಮ ಯೋಗಾನಂದಾನ್ಮ ತ್ರಿವಿಕ್ರಮಾನ್ಮ ಹರಿಯೇನ್ಮ ಕೋಲಾಹಲಾನ್ಮ ದಕ್ಷಿಣೇನ್ಮ ವಿಜಯಾನ್ಮ ಜಯವರ್ಧನಾನ್ಮ ಪಂಚನಾನಾನ್ಮ ಪರಬ್ರಹ್ಮಣೇನ್ಮ ಘೋರಾನ್ಮ ಘೋರವಿಕ್ರಮಾನ್ಮ ಜ್ವಾಲಾನ್ಮ ಜ್ವಾಲಾಮುಖೇನ್ಮ ಮಹಾಜ್ವಾಲಾನ್ಮ ಮಹಾಪ್ರಭುವೇನ್ಮ ನಿಖಿಲಾಕ್ಷಾನ್ಮ ಸಹಸ್ರಾಕ್ಷಾನ್ಮ ಮೃದಾಕಾಕ್ಷಾನ್ಮ ಪ್ರತಾಪಾನ್ಮ ಮಹಾನಿಷ್ಕರ್ಟಾನ್ಮ ಪ್ರಜ್ಞಾನಾನ್ಮ ಚಂಡಗೋಪಿನೇನ್ಮ ಸದಾಶಿವಾನ್ಮ ಹಿರಣ್ಯಕಶ್ಯಪಂಶಿನೇನ್ಮ ದೈತ್ಯದಾನವೇನ್ಮ ಬಲಭದ್ರಾನ್ಮ ಮಹಾಭದ್ರಾನ್ಮ ಬಲಭದ್ರಾನ್ಮ ಸುಭದ್ರಾತ್ಮಕಾನ್ಮ ಕರಳಾನ್ಮ ವಿಕರಳಾನ್ಮ ಸರ್ವತಾನ್ಮ ಶಿಶುಮಾರಾನ್ಮ ತ್ರಿಲೋಕಾತ್ಮೇನ್ಮ ಈಶಾನ್ಮ ಸರ್ವೇಶ್ವರಾನ್ಮ ವಿಭವೇನ್ಮ ಭೈರವಾಂಡಂಬರಾನ್ಮ ದಿವ್ಯಾನ್ಮ ಅಚ್ಯುತಾನ್ಮ ಕಲಿಮಾಧವಾನ್ಮ ದೋಕ್ಷಾನ್ಮ ಅಕ್ಷರಾನ್ಮ ಸರ್ವಾನ್ಮ ವರಮಾಲಿನೇನ್ಮ ವರಪ್ರದಾನ್ಮ ವಿಶ್ವಾಂಬರಾನ್ಮ ಅದ್ಭುತಾನ್ಮ ಭವ್ಯಾನ್ಮ ಶ್ರೀವಿಷ್ಣುವೇನ್ಮ ಶ್ರೀಂ ಶ್ರೀಂ ನೀಲಾನ್ಮ ಸರ್ವಾಲಂಕಾರ ಶ್ರೀ ಯೋಗ ನರಸಿಂಹಸ್ವಾಮಿ ಪಾದಾರವಿಂದೇಯೋ ಅಷ್ಟೋತ್ತರ ಪೂರ್ವಕ ಪುಷ್ಪಾರ್ಚನ ಪತ್ರಾರ್ಚನ ಪೂಜಾಂ ಸಮರ್ಪಯಾಮಿ. ಭೋಗೀಂದ್ರಮಣಿ ಭೋಗರಂಜಿತ ಪುಣ್ಯಮೂರ್ತೆ ಯೋಗೀಶ ಶಾಶ್ವತ ಶರಣ್ಯಂ ಭವರಣಂ ಶ್ರೀ ಲಕ್ಷ್ಮೀ ನರಸಿಂಹಂ ಕರಾವಲಂಬಂ ವಜ್ರನಕಾಯ ವಿದ್ಮಹೇ ಕೃಷ್ಣದುರ್ಗುಷ್ಠಕಾಯ ಧೀಮಹಿ ತನ್ನೋ ನಾರಸಿಂಹ ಪ್ರಚೋದಯಾತ್. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ.
ಮಮ್ಮ.
ನಮಸ್ತೆ.
ತಮ್ಮ ಹೆಸರು?
ಜ್ಞಾನಾನಂದ, ನನ್ನ ಹೆಸರು ರಂಗರಾಜನ್ ಅಂತ.
ರಂಗರಾಜನ್.
ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಅಯಗ್ರೀವಂ ಉಪಾಸ್ಮಯೇ. ಶ್ರೀಮತ್ ಪಯೋನಿಧಿಕೇತನ ಚಕ್ರಪಾಣಿ ಭೋಗೀಂದ್ರಮಣಿ ಭೋಗರಂಜಿತ ಪುಣ್ಯಮೂರ್ತಿ ಯೋಗೇಶ ಶಾಶ್ವತ ಶರಣ್ಯಂ ವರಣಂ ಶ್ರೀ ಲಕ್ಷ್ಮೀ ನರಸಿಂಹಂ ಕರಾವಲಂಬಂ. ಈ ದೇವಸ್ಥಾನ 1200 ವರ್ಷದ ಹಳೆಯ ದೇವಸ್ಥಾನ. ಇಲ್ಲಿ ಋಷಿಗಳಲ್ಲಿ ಕಣ್ವ ಮಹರ್ಷಿಗಳು ತಪಸ್ ಮಾಡ್ತಿದ್ದಂಥ ಸ್ಥಳ. ಕಣ್ವರು ತಪಸ್ ಮಾಡ್ತಾ ಇದ್ದಾಗ ಸ್ವಯಂ ನರಸಿಂಹಸ್ವಾಮಿ ಕಂಬದಲ್ಲಿ ಅವರಿಗೆ ಯೋಗದ ರೂಪದಲ್ಲಿ ದರ್ಶನ ಕೊಟ್ಟರು. ಅದಕ್ಕೆ ಕಂಬದ ಯೋಗ ನರಸಿಂಹಸ್ವಾಮಿ ಅಂತ ಕೂಡ ಕರಿತೀವಿ. ಕಣ್ವರು ಇದ್ರು ಅಂತ ತಿಳ್ಕೋಬೇಕು ಅಂದರೆ ಇಲ್ಲಿ 1200, ಇಲ್ಲಿ ಕಣ್ವರು ಇದ್ರು ಅಂತ ತಿಳ್ಕೋಬೇಕು. ಕೆಲವು ಕಣ್ವ ನದಿ ಇದೆ, ಕಣ್ವ ರಿವರ್ ಇದೆ. ಸೊ ಈ ಊರಿನ ಹೆಸರು ಕೂಡ ಕಣ್ವ ಕ್ಷೇತ್ರ, ಕರುಣಗಿರಿ ಅಂತ ಕರಿತೀವಿ. ಸೊ ಅದರಿಂದ ಕಣ್ವರು ಇದ್ರು. ಕಣ್ವ ಅವರು ವಾಸ ಮಾಡ್ತಾ ಇದ್ದಾರೆ ಅಂತ ಕೇವ್ಸ್ ಅಥವಾ ಗವಿ ಅಂತ ಹೇಳ್ತೀವಿ ಕೂಡ, ಅದು ಕೂಡ ಈ ಬೆಟ್ಟದಲ್ಲಿದೆ ವಿಶೇಷವಾಗಿ. ಇಲ್ಲಿ ಪ್ರತಿ ತಿಂಗಳು ಸ್ವಾತಿ ನಕ್ಷತ್ರ ವಿಶೇಷ ಮಹಾಭಿಷೇಕ ಮತ್ತು ನರಸಿಂಹ ಹೋಮ ಜಪ ಎಲ್ಲ ನಡೆಯುತ್ತೆ. ಹಾಗೆ ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಜಾತ್ರಾ ಮಹೋತ್ಸವ ಮತ್ತು ನರಸಿಂಹ ಜಯಂತಿ ವಿಶೇಷವಾಗಿ ನಡೆಯುತ್ತೆ. ಪ್ರತಿ ತಿಂಗಳು ವಿಶೇಷವಾಗಿ ಹಬ್ಬ ಹರಿದಿನ ಕೂಡ ವಿಶೇಷವಾಗಿ ನಡೆಯುತ್ತೆ. ಯಾರ್ಯಾರು ಏನೇನು ಪ್ರಾರ್ಥನೆಯನ್ನು ಮಾಡ್ತಾರೆ ಎಲ್ಲವೂ ಕೂಡ ಭಗವಂತನು ನೆರವೇರಿಸ್ತಾನೆ.
ಧನ್ಯವಾದಗಳು ಮಮ್ಮ.
ಧನ್ಯವಾದ.
ಯೋಗ ನರಸಿಂಹಸ್ವಾಮಿ ಬಸವಣ್ಣ ಸೇವಾ ಟ್ರಸ್ಟ್, ಕೂರಣಗೆರೆ, ಚಕ್ಕಲೂರು ಪೋಸ್ಟ್, ವಳೂರು ಹೋಬಳಿ, ಚನ್ನಪಟ್ಟಣ ತಾಲೂಕ್, ರಾಮನಗರ ಜಿಲ್ಲೆ. ಬಸವಣ್ಣನವರ ನೂತನ ಬಸವನ ರಥಕ್ಕಾಗಿ ನಿಧಿ ಸಂಗ್ರಹ. ಅಂದಾಜು ವೆಚ್ಚ 28 ಲಕ್ಷ. ಬ್ಯಾಂಕಿನ ಖಾತೆ ವಿವರ.
ಬಸವಿನ ರಥಕ್ಕಾಗಿ ಸಹಕರಿಸುತ್ತಿರುವ ಎಲ್ಲ ಗ್ರಾಮಸ್ಥರಿಗೂ ಹಾಗೂ ಯುವ ಜನರಿಗೂ ಧನ್ಯವಾದಗಳು. ನಿಮಗೆ ಇಷ್ಟವಾದಲ್ಲಿ, ಸಂತೋಷವಾದಲ್ಲಿ ಈ ಅಕೌಂಟ್ ನಂಬರಿಗೆ ಹಣವನ್ನು ಕಳಿಸಬಹುದು. ಕಳಿಸಿದವರಿಗೆಲ್ಲರಿಗೂ ಕೃತಜ್ಞತೆಗಳು. ಇದನ್ನು ನೋಡಿದವರಿಗೂ ನಮ್ಮ ಕೃತಜ್ಞತೆ. ಎಲ್ಲರೂ ಈ ನಮ್ಮ ಪುಟ್ಟ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಶೇರ್, ಲೈಕ್, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಧನ್ಯವಾದಗಳು. ಎಲ್ಲರೂ ಈ ನಮ್ಮ ಪುಟ್ಟ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಶೇರ್, ಲೈಕ್, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಧನ್ಯವಾದಗಳು.